ಹೊಸದಾಗಿ ಅಸ್ತಿತ್ವಕ್ಕೆ ಬಂದಿರುವ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆದಾಯದ ಮೂಲವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಹೊಸ ಹೊಸ ಯೋಜನೆಗಳನ್ನ ಹಾಕಿಕೊಳ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ಕೆಲವೊಂದು ರಸ್ತೆಗಳಲ್ಲಿ ವಾಹನ ನಿಲುಗಡೆ ಮಾಡಿದ್ರೆ ಪಾರ್ಕಿಂಗ್ ಚಾರ್ಜ್ ಪಾವತಿಸಬೇಕಾಗತ್ತೆ. ಬೆಂಗಳೂರಿನಲ್ಲಿರುವ ವೈಟ್ ಟ್ಯಾಪ್ ರಸ್ತೆಗಳಲ್ಲಿ ನಿಗದಿತ ಪಾರ್ಕಿಂಗ್ ಸ್ಥಳಗಳನ್ನ ಪಾರ್ಕಿಂಗ್ ಝೋನ್ ಅನ್ನಾಗಿ ಪರಿವರ್ತಿಸುವುದಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಂದಾಗುವ ಸಾಧ್ಯತೆ ಇದೆ. ವೈಟ್ ಟ್ಯಾಪಿಂಗ್ ರಸ್ತೆ ನಿರ್ಮಾಣಕ್ಕೆ ತಗುಲಿರುವ ಖರ್ಚು ವೆಚ್ಚ ಮತ್ತು ಹೆಚ್ಚುತ್ತಿರುವ ವಾಹನ ದಟ್ಟಣೆಯನ್ನ ನಿಯಂತ್ರಿಸುವುದು ಇದರ ಉದ್ದೇಶವಾಗಿದೆ. ಹೌದು, ಕರ್ನಾಟಕ ಸರ್ಕಾರದ ಉನ್ನತ ಮಟ್ಟದ ಸಭೆಯಲ್ಲಿ ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಲಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಹೆಚ್ಚಿನ ಆದಾಯ ತರುವುದು ಇದರ ಉದ್ದೇಶ. ಸಂಚಾರದ ಶಿಸ್ತನ್ನ ಹೆಚ್ಚಿಸುವುದು ಇದರ ಮತ್ತೊಂದು ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಸಂಚಾರ ಪೊಲೀಸರ ಮಾಹಿತಿಯ ಪ್ರಕಾರ ರಾಜಧಾನಿಯಲ್ಲಿ ಸುಮಾರು 120 ಲಕ್ಷ ವಾಹನಗಳಿವೆ. ಈ ಪೈಕಿ 82% ದ್ವಿಚಕ್ರ ವಾಹನಗಳು. ವೈಟ್ ಟ್ಯಾಪ್ ರಸ್ತೆ ನಿರ್ಮಾಣಕ್ಕೆ ತಗುಲುವ ಖರ್ಚು ಪ್ರತಿ ಕಿಲೋಮೀಟರ್ಗೆ 12 ಕೋಟಿ ರೂಪಾಯಿ. ವೈಟ್ ಟ್ಯಾಪಿಂಗ್ ರಸ್ತೆಗಳ ನಿರ್ಮಾಣ ವೆಚ್ಚ ಡಾಂಬರು ರಸ್ತೆ ನಿರ್ಮಾಣಕ್ಕೆ ತಗುಲುವ ಖರ್ಚಿಗಿಂತ ಸುಮಾರು 10 ಪಟ್ಟು ಹೆಚ್ಚು. ಈ ಹೆಚ್ಚುವರಿ ಹಣವನ್ನು ಹೊಂದಿಸುವುದಕ್ಕೆ ಪಾರ್ಕಿಂಗ್ ಝೋನ್ ಮಾಡುವ ಸಾಧ್ಯತೆ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಇದಲ್ಲದೆ ಟೆಂಡರ್ ಶೂರ್ ಮತ್ತು ಬೆಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ನಿರ್ಮಿಸಲಾದ ರಸ್ತೆಗಳನ್ನು ಸಹ ಈ ಪಾರ್ಕಿಂಗ್ ವ್ಯವಸ್ಥೆ ಅಡಿಗೆ ತರೋ ಚಿಂತನೆ ನಡೆದಿದೆ. ಇದು ನಗರದಲ್ಲಿನ ಪಾರ್ಕಿಂಗ್ ನಿರ್ವಹಣೆಯನ್ನ ಸುಧಾರಿಸಲು ಸಹಾಯಕವಾಗತ್ತೆ ಅನ್ನೋದು ಜಿಬಿಎ ನಿಲುವು. ಇದುವರೆಗೆ ಸುಮಾರು 150 ಕಿಲೋಮೀಟರ್ ರಸ್ತೆಗಳನ್ನ ವೈಟ್ ಟ್ಯಾಪ್ ಮಾಡಲಾಗಿದೆ. ಮೆಜೆಸ್ಟಿಕ್ ಸುತ್ತಮುತ್ತಲಿನ ಪ್ರದೇಶಗಳು, ಕಲ್ಯಾಣ ನಗರ ರಸ್ತೆ, ಸಂಪಿಗೆ ರಸ್ತೆ, ಆರ್ಟಿ ನಗರ, ಇಂದಿರಾನಗರ 100 ಫೀಟ್ ರಸ್ತೆ, ಕಸ್ತೂರಿ ನಗರದಿಂದ ಬಿಎಲ್ ಸರ್ಕಲ್ನವರೆಗಿನ ಹೊರವರ್ತುಲ ರಸ್ತೆ ವೈಟ್ ಟ್ಯಾಪ್ ಆಗಿದೆ. ನಗರದಲ್ಲಿ ಪಾರ್ಕಿಂಗ್ ಸಮಸ್ಯೆ ದೊಡ್ಡದಾಗಿ ಬೆಳೀತಾ ಇದೆ. ಹಲವು ಪ್ರದೇಶಗಳಲ್ಲಿ ಗಂಭೀರವಾದ ಪಾರ್ಕಿಂಗ್ ಸಮಸ್ಯೆ ಇದೆ. ಇದರಿಂದಾಗಿ ವಾಹನ ದಟ್ಟಣೆ ಹೆಚ್ಚಾಗುತ್ತೆ. ಸದ್ಯ 1194 ಕಿಲೋಮೀಟರ್ ರಸ್ತೆಗಳನ್ನು ನೋ ಪಾರ್ಕಿಂಗ್ ಪ್ರದೇಶ ಅಂತ ಗುರುತಿಸಲಾಗಿದೆ ಎಂದು ಸಂಚಾರ ವಿಭಾಗದ ಅಧಿಕಾರಿಗಳು ತಿಳಿಸಿದ್ದಾರೆ. ಕೃಷ್ಣರಾಜ ಮಾರುಕಟ್ಟೆ ನೆಲಮಾಳಿಗೆಯಲ್ಲಿ ಒಂದು ಪಾವತಿ ಪಾರ್ಕಿಂಗ್ ಸ್ಥಳವನ್ನ ನಿರ್ಮಿಸಲಾಗಿದೆ. ಇದು ಹಿಂದೆ ಬೇಡವಾದ ಕಾರಣಕ್ಕೆ ಹೆಸರಾಗಿತ್ತು. ಇದನ್ನ ಪ್ರಿನ್ಸ್ ರಾಯಲ್ ಪಾರ್ಕಿಂಗ್ ಸೊಲ್ಯೂಷನ್ ಸಂಸ್ಥೆ ನಿರ್ವಹಿಸ್ತಾ ಇದೆ ಮತ್ತು ವಾರ್ಷಿಕ 40.5 ಲಕ್ಷ ರೂಪಾಯಿಯನ್ನ ಪಾಲಿಕೆಗೆ ಪಾವತಿಸ್ತಾ ಇದೆ. ಇನ್ನು ಬೆಂಗಳೂರು ದಕ್ಷಿಣ ಭಾಗದ ಗಾಂಧಿ ಬಜಾರ್ನಲ್ಲಿ ಒಂದು ಬಹುಮಹಡಿ ಕಾರ್ ಪಾರ್ಕಿಂಗ್ ನಿರ್ಮಿಸಲಾಗಿದೆ. ಇದರ ನಿರ್ಮಾಣಕ್ಕೆ 22.31 ಕೋಟಿ ರೂಪಾಯಿ ತಗುಲಿದೆ.
ಇಲ್ಲಿ 4 ಮಹಡಿಯ ಪಾರ್ಕಿಂಗ್ ಸ್ಥಳವಿದೆ. ಇದು ಕೂಡ ಪ್ರಿನ್ಸ್ ರಾಯಲ್ ಪಾರ್ಕಿಂಗ್ ಸೊಲ್ಯೂಷನ್ ಸಂಸ್ಥೆಗೆ ಗುತ್ತಿಗೆ ನೀಡಲಾಗಿದೆ. ಈ ಸಂಸ್ಥೆಯು ವಾರ್ಷಿಕ 15.5 ಲಕ್ಷ ರೂಪಾಯಿಗಳನ್ನ ಪಾಲಿಕೆಗೆ ಪಾವತಿಸುತ್ತೆ. ಹೌದು, ರಾಜ್ಯ ಸರ್ಕಾರ ಜಿಎಸ್ಟಿ ದರ ಸರಳೀಕರಣದಿಂದಾಗಿ ಸಂದಿಗ್ಧತೆಗೆ ಸಿಲುಕಿದೆ. ಜನರಿಗೆ ಜಿಎಸ್ಟಿ ದರ ಕಡಿತದಿಂದ ಅನುಕೂಲವಾಗಿದ್ರೆ ಇದರಿಂದ ಆಗಬಹುದಾದ ಆದಾಯ ನಷ್ಟದ ಭೀತಿ ರಾಜ್ಯ ಸರ್ಕಾರವನ್ನ ಅಡಕತ್ತರಿಗೆ ಸಿಲುಕಿಸಿದೆ. ಇತ್ತ ಜಿಎಸ್ಟಿ ಸರಳೀಕರಣದಿಂದ ಉಂಟಾಗಬಹುದಾದ ಆದಾಯ ನಷ್ಟವನ್ನ ಸರಿದೂಗಿಸುವುದಕ್ಕೆ ಕೇಂದ್ರದಿಂದ ರಾಜ್ಯ ಸರ್ಕಾರ ಪರಿಹಾರದ ನಿರೀಕ್ಷೆಯಲ್ಲಿದೆ. ಆದರೆ ಕೇಂದ್ರ ಸರ್ಕಾರ ಪರಿಹಾರ ನೀಡಲು ಒಲವು ಹೊಂದಿಲ್ಲದೇ ಇರುವುದು ರಾಜ್ಯ ಸರ್ಕಾರದ ಸಂದಿಗ್ಧತೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಪಂಚ ಗ್ಯಾರಂಟಿಯ ಹೊರೆಯ ಮಧ್ಯೆ ಜಿಎಸ್ಟಿ ಸರಳೀಕರಣದಿಂದಾಗಿ ರಾಜಸ್ವ ಸ್ವೀಕೃತಿ ಭಾರಿ ಕೋತವಾದರೆ ಹಣಕಾಸು ನಿರ್ವಹಣೆ ಕಬ್ಬಿಣದ ಕಡಲೆಯಾಗಿದೆ. ಆದಾಯ ಖೋತವಾದರೆ ಹಣಕಾಸು ಹೊಂದಿಸುವುದು ಹೇಗೆ ಅನ್ನೋ ಗೊಂದಲದಲ್ಲಿ ಸರ್ಕಾರ ಸಿಲುಕೊಂಡಿದೆ. ಸದ್ಯ ಜಿಎಸ್ಟಿ ದರ ಸರಳೀಕರಣದಿಂದ ಗ್ರಾಹಕರಿಂದ ಖರೀದಿ ಪ್ರಮಾಣ ಹೆಚ್ಚು ನಿರೀಕ್ಷೆ ಇದ್ದು, ಮುಂದಿನ 2-3 ತಿಂಗಳಿನಲ್ಲಿ ಜಿಎಸ್ಟಿ ಆದಾಯ ಸಂಗ್ರಹದ ಏರುಪೇರಿನ ಸ್ಪಷ್ಟ ಚಿತ್ರಣ ಸಿಗಲಿದೆ ಅಂತ ಆರ್ಥಿಕ ಇಲಾಖೆ ಅಧಿಕಾರಿಗಳು ಕೂಡ ತಿಳಿಸುತ್ತಿದ್ದಾರೆ. ಗ್ರಾಹಕರಿಂದ ದರ ಸರಳೀಕರಣಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ದೊರಕತ್ತೆ ಅನ್ನೋದನ್ನ ಕಾದು ನೋಡಿ ಮುಂದಿನ ಹೆಜ್ಜೆ ಇಡೋದಕ್ಕೆ ಸರ್ಕಾರ ಮುಂದಾಗಿದೆ. ಸರಳೀಕರಣವಾಗಿರುವುದರಿಂದಾಗಿ ಜಿಎಸ್ಟಿ ಅನುಸರಣೆ ಹೆಚ್ಚಾಗಿ ತೆರಿಗೆ ಸಂಗ್ರಹ ಅಧಿಕವಾಗುವ ವಿಶ್ವಾಸವನ್ನ ತಿಳಿಸಿದ್ದಾರೆ. ರಾಜ್ಯದ ತೆರಿಗೆ ಮೂಲಗಳೆಲ್ಲವೂ ಗರಿಷ್ಠ ಮಟ್ಟಕ್ಕೆ ತಲುಪಿದ್ದು, ಹೆಚ್ಚುವರಿ ಆದಾಯ ಸಂಗ್ರಹ ಕಷ್ಟ ಸಾಧ್ಯವಾಗಿದೆ. ದರ ಸರಳೀಕರಣದಿಂದ ಆಗಬಹುದಾದ ಆದಾಯ ನಷ್ಟ ಸರಿದೂಗಿಸುವುದಕ್ಕೆ ಯಾವುದೇ ಇತರ ಆಯ್ಕೆಗಳು ಇಲ್ಲ. ಕೇಂದ್ರ ಸರ್ಕಾರ ಪರಿಹಾರ ನಿರಾಕರಿಸಿದರೆ ಅದರ ವಿರುದ್ಧ ಕೋರ್ಟ್ ಮೊರೆ ಹೋಗೋದಕ್ಕೆ ಅವಕಾಶ ಇಲ್ಲ ಅಂತ ಕೂಡ ಮಾಹಿತಿ ಇದೆ. ಹಾಗಾಗಿ ಪರ್ಯಾಯ ಆದಾಯದ ಮೂಲವನ್ನ ಹುಡುಕ್ತಿರುವಂತಹ ಸರ್ಕಾರ ಈಗ ಜಿಬಿಎ ಹೆಸರಿನಲ್ಲಿ ಪಾರ್ಕಿಂಗ್ ನಿರ್ವಹಣೆಗೆ ಹಣ ವಸೂಲಿಗೆ ಮುಂದಾಗಿದೆ.